ಸೀತಾಮಾತೆಯನ್ನು ಅಪಹರಿಸಿದ ಕಾರಣಕ್ಕಾಗಿ ರಾಮ ಸೀತೆಯನ್ನು ಮುಖ್ಯವಾಗಿರಿಸಿಕೊಂಡು ಅಥವಾ ಸೀತೆಯ ಅಪಹರಣವನ್ನೇ ಮುಖ್ಯವಾಗಿರಿಸಿಕೊಂಡು ರಾವಣನನ್ನು ಕೊಲ್ಲಲಾಯಿತು. ಆದರೆ ನಮ್ಮ ವಾಲ್ಮೀಕಿ ರಾಮಾಯಣದಲ್ಲಿ ಇದ್ರ ಬಗ್ಗೆ ಒಂದು ಚಿಕ್ಕ ಅನಲೈಸ್ ಮಾಡ್ತಾರೆ. ಅಂದರೆ ಇದನ್ನು ಸ್ವಲ್ಪ ವಿಶ್ಲೇಷಿಸಿ ಅದನ್ನು ಚಿಂತನೆಗೆ ಅವಕಾಶ ಕೊಡ್ತಾರೆ. ಏನಂದರೆ, ಸರಿ, ರಾಮ ಲಕ್ಷ್ಮಣರು ಸೀತೆ ವನವಾಸದಲ್ಲಿದ್ದಾಗ ಶೂರ್ಪನಖಿ ಬರ್ತಾಳೆ, ರಾಮ ಲಕ್ಷ್ಮಣರ ಮೇಲೆ ಮೋಹಿತಳಾಗ್ತಾಳೆ, ಮದುವೆ ಆಗಬೇಕು ಅಂತ ಕೇಳ್ಕೊಳ್ತಾಳೆ. ಅವರು ಒಪ್ಪುವುದಿಲ್ಲ. ಕಡೆಗೆ ಅವಳು ರಾಕ್ಷಸಿ ಅಂತ ಗೊತ್ತಾಗಿ ಅವಳ ಮೂಗು ಮುಂದಲೆಯನ್ನು ಕುಯ್ದು ಕಳಿಸ್ತಾರೆ. ಆಗ ಶೂರ್ಪನಖಿ ಹೋಗಿ ರಾವಣನಲ್ಲಿ ಸೀತೆಯ ಅಂದ ಚಂದದ ಬಗ್ಗೆ ಅಲ್ಲದೇನೆ ರಾಮ ಲಕ್ಷ್ಮಣರ ಬಗ್ಗೆನೂ ದ್ವೇಷ ಬರೋ ಹಾಗೆ ನರೇಶನ್ ಕೊಡ್ತಾಳೆ ಅಥವಾ ದೂರು ಹೇಳ್ತಾಳೆ. ಸರಿ, ಆ ಕಾರಣಕ್ಕೆ ರಾವಣ ಸೀತೆಯನ್ನು ಕಿಡ್ನಾಪ್ ಮಾಡ್ದ, ಸನ್ಯಾಸಿ ವೇಷದಲ್ಲಿ ಬಂದು ಅಪಹರಿಸಿದ. ಮುಂದೆ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕ್ತಾ ಅಡವಿಯಲ್ಲಿ ಕಾಡಿನಲ್ಲಿ ಧನುರ್ಧಾರಿಗಳಾಗಿ ಮುಳ್ಳು ಅನ್ನದೆ ಕಲ್ಲು ಅನ್ನದೆ ಬೆಟ್ಟ ಗುಡ್ಡ ಅನ್ನದೆ ಸೀತೆಯನ್ನು ಹುಡುಕ್ತಾ ಹೋದಾಗ ಅಲ್ಲಿ ಸುಗ್ರೀವ, ಹನುಮಂತ, ಜಾಂಬವಂತ, ಅಂಗದ ಇವರು ಪರಿಚಯ ಆಗುತ್ತೆ. ಅವ್ರ ಮೂಲಕ ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಯನ್ನು ಸುಟ್ಟಾಕಿ ರಾವಣನನ್ನು ಕೊಂದು ಸೀತೆಯನ್ನು ಕರ್ಕೊಂಡು ಬರ್ತಾರೆ. ಇಲ್ಲಿ ಒಂದು ಚಿಕ್ಕ ವಿಚಾರ ಇದೆ. ಬಹುಶಃ ರಾಮ ಎಷ್ಟು ಧರ್ಮವಂತ ಅಲ್ಲ, ಆತ ಯಾರನ್ನು ಬೇಕಾದರೂ ಕ್ಷಮಿಸ್ತಿದ್ದ ಅಲ್ಲ. ಒಂದು ವೇಳೆ ಸೀತೆಯನ್ನು ಕಿಡ್ನಾಪ್ ಮಾಡಿ ಆದಮೇಲೆ ರಾಮ ಹುಡುಕ್ತಾ ಇದ್ದಾನೆ, ರಾಮನ ಕೈಗೆ ಸಿಕ್ಕರೆ ನನ್ನನ್ನು ಬಿಡೋದಿಲ್ಲ, ಕೊಲ್ತಾನೆ ಅಂತ ಗೊತ್ತಾಗಿಯೂ, ಪರಸ್ತ್ರೀಯನ್ನು ಅಪಹರಿಸುವುದು ತಪ್ಪು ಅಂತ ಗೊತ್ತಾಗಿಯೂ ರಾವಣ ರಾಮನನ್ನು ಅಯ್ಯೋ ನಂದು ತಪ್ಪಾಯ್ತಪ್ಪ, ತಿದ್ದುಕೊಳ್ತೀನಿ ಅಂತ ಒಮ್ಮೆ ಅಂದುಬಿಟ್ಟಿದ್ರೆ ಬಹುಶಃ ರಾಮ ಕ್ಷಮಿಸ್ತಿದ್ನೋ ಏನು. ಕ್ಷಮಿಸ್ತಿದ್ದ, ಖಂಡಿತ ಆ ಮಹಾನುಭಾವ ಕ್ಷಮಿಸ್ತಾ ಇದ್ದ. ಆದರೆ ರಾವಣ ಹಂಗೆ ಯಾಕೆ ಮಾಡಲಿಲ್ಲ? ಇದು ದಾನವ ಬುದ್ಧಿ ಅಂತ ಕರೀತಾರೆ, ಅಂದರೆ ರಾಕ್ಷಸ ಬುದ್ಧಿ. ಅದು ರಾವಣನಲ್ಲಿ ಮಾತ್ರ ಅಲ್ಲ, ನಮ್ಮ ನಿಮ್ಮಲ್ಲೂ ಇದೆ. ತುಂಬ ಸಾರಿ ಸರಿನಪ್ಪ ತಪ್ಪಾಯಿತು, ಇನ್ಮೇಲೆ ಹಂಗೆ ಮಾಡಲ್ಲ, ತಿದ್ದುಕೊಳ್ತೀನಿ ಅಂತ ಹೇಳಿಬಿಟ್ರೆ ಎಷ್ಟೋ ಗಂಡಾಂತರಗಳೇ ಇರೋದಿಲ್ಲ. ಬಟ್ ನಾವು ತಪ್ಪು ಅಂತ ಗೊತ್ತಿದ್ದು ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗ್ಬಿಡ್ತೀವಿ, ವಾದ ಮಾಡ್ತೀವಿ. ಆ ಕಾರಣಕ್ಕೆ ನಮ್ಮ ಬದುಕಲ್ಲಿ ಎಷ್ಟೋ ದುರಂತಗಳು ನಡೀತವೆ. ರಾವಣ ಒಂದು ವೇಳೆ ರಾಮಚಂದ್ರ ನಂದು ತಪ್ಪಾಯಿತು ಕಣೆಯ, ನಿನ್ನ ಹೆಂಡತಿಯನ್ನು ನಾನು ಅಪಹರಿಸಬಾರ್ದಿತ್ತು, ನಂದು ತಪ್ಪಾಯಿತು ಅಂತ ಒಮ್ಮೆ ಕ್ಷಮೆ ಕೇಳಿಬಿಟ್ಟಿದ್ರೆ ರಾವಣನನ್ನೂ ಕ್ಷಮಿಸ್ತಾ ಇದ್ದ.
ಇಲ್ಲಿ ರಾವಣ ಅಂದರೆ ದುಷ್ಟಬುದ್ಧಿ, ಅಹಂಕಾರ, ಕ್ರೂರತ್ವದ ಸಂಕೇತ. ರಾಮ ಅಂದರೆ ಅದು ಧರ್ಮಬುದ್ಧಿ, ಅದು ಭಗವಂತ. ನಾವು ಕೂಡ ನಮ್ಮ ಅಹಂಕಾರ, ದುಷ್ಟಬುದ್ಧಿ ಅಥವಾ ನಮ್ಮೊಳಗಡೆ ಇರೋ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಸ್ವಾರ್ಥ, ಅಸೂಹೆ, ನಾನು, ನಂದು, ನಾನೇ ಸರಿ, ಈ ಎಲ್ಲ ರಾವಣನ ಅಥವಾ ರಾಕ್ಷಸ ಗುಣಗಳೇನು ನಮ್ಮೊಳಗಡೆ ಇದ್ದಾವೆ, ನಾವು ಇವನ್ನೆಲ್ಲ ಕಿತ್ತು ಬಿಸಾಕಿ ರಾಮ ಅಂದರೆ ಭಗವಂತನಲ್ಲಿ ತಪ್ಪಾಯಿತು ಭಗವಂತ, ತಿದ್ದುಕೊಳ್ತೀನಪ್ಪ ಅಂತ ಹೇಳಿಬಿಟ್ರೆ ನಮ್ಮ ಎಷ್ಟೋ ಬದುಕಿನ ದುರಂತಗಳು, ನಮ್ಮ ನಾಶವಾಗೋದು ತಪ್ಪು ಹೋಗುತ್ತೆ. ನಾವು ಹಂಗೆ ಮಾಡಲ್ಲ. ಯಾಕೆ? ಅದಕ್ಕೆ ಎರಡು ಕಾರಣ. ಒಂದು, ಅಹಂಕಾರ. ಅಂದರೆ ನನ್ನ ತಪ್ಪು ಅಂತ ಗೊತ್ತು, ಆದರೂ ಅವ್ರ ಮುಂದೆ ನಾನು ಯಾಕೆ ಸೋಲ್ಬೇಕು, ಅದೇನಾಗುತ್ತೋ ನಾನು ನೋಡೇ ಬಿಡ್ತೀನಿ. ಹೀಗೆ ಅಹಂಕಾರ ಮನೋಭಾವದಿಂದ ತಮ್ಮ ತಪ್ಪನ್ನು ಎಷ್ಟೋ ಜನ ಒಪ್ಪಿಕೊಳ್ಳೋದಿಲ್ಲ. ಒಪ್ಪಿಕೊಂಡ್ರೆ ಚಿಕ್ಕವರಾಗ್ಬಿಡ್ತೀವಿ ಅಂತ. ಇವತ್ತು ನಮ್ಮ ರಾಜಕಾರಣಿಗಳು ತಗೊಳ್ಳಿ, ಏನು ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ನಾವು ಯಾರ್ಯಾರನ್ನ ಸ್ವಲ್ಪ ಸ್ಥಾನದಲ್ಲಿ ಇಟ್ಟಿದ್ದೀವಿ, ಅವರೆಲ್ಲ ಹೀಗೆ ಮಾಡೋದು. ದೊಡ್ಡ ವ್ಯಕ್ತಿಗಳು ಆ ರೀತಿ ಮಾಡೋದಿಲ್ಲ. ಹೆಸರಿಗೆ ಮಾತ್ರ ದೊಡ್ಡ ವ್ಯಕ್ತಿಗಳಾದರೆ ಸಾಲದು, ತಪ್ಪನ್ನು ಒಪ್ಪಿಕೊಂಡವನು ದೊಡ್ಡ ವ್ಯಕ್ತಿ. ಅರ್ಥ ಆಯ್ತಲ್ವಾ? ಸೊ ಇಲ್ಲಿ ತಮ್ಮ ತಪ್ಪುಗಳನ್ನು ಒಪ್ಕೊಂಡಿದ್ರೆ ರಾವಣನ ಸಂಹಾರ ಕೂಡ ಆಗ್ತಿರ್ಲಿಲ್ಲ, ರಾಮ ಕ್ಷಮಿಸಿಬಿಡ್ತಾ ಇದ್ದ. ಹಾಗೆ ನಮ್ಮ ಬದುಕಲ್ಲೂ ನಾವು ನಮ್ಮ ತಪ್ಪನ್ನು ಯಾಕೆ ಒಪ್ಕೊಳ್ಳಲ್ಲ? ಒಂದು ಅಹಂಕಾರ, ಎರಡು ಚಪಲ. ಈಗ ಆಲ್ರೆಡಿ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ನಿನ್ನೆ ಯಾರೊಬ್ಬರು ಪಾಪ ಫೋನ್ ಮಾಡಿದರು ಕಾರ್ಯಕ್ರಮಕ್ಕೆ, ಸರ್ ನಾನು ಯಾವುದೋ ಆನ್ಲೈನ್ ಗೇಮಿಂಗ್ ಆ್ಯಪು, ಅಂದರೆ ಈ ಜೂಜಾಟ ಆಡಿಸ್ತತ್ತಲ್ಲ, 500 ರೂಪಾಯಿ ಹಾಕಿದ್ರೆ 5 ಲಕ್ಷ ಬರೋ ಆ್ಯಪ್ ಇರುತ್ತವಲ್ಲ, ಜೂಜಾಡಿಸೋದು, ಗುಮ್ಮಿ ರಮ್ಮಿ ಡಮ್ಮಿ ಅಂತ ಏನೋ ಆ್ಯಪ್ಗಳಿದಾವಲ್ಲ, ಇವುಗಳಿಗೆ ಸಿಗಾಕೊಂಡು ಮನೆಯಲ್ಲಿ ಇವತ್ತು 18 ಲಕ್ಷ ಸಾಲ ಮಾಡಿದ್ದೀನಿ. ನಮ್ಮ ಅಪ್ಪ ಟೆಂಪೋ ಓಡಿಸ್ತಾರೆ, ಅವ್ರಿಗೂ ದುಡ್ಡು ಕೊಟ್ಟು ಕೊಟ್ಟು ಅವ್ರು ಕಣ್ಣೀರು ಹಾಕಿ ನರಳ್ತಾ ಇದ್ದಾರೆ. ನನಗೆ ಅದರಿಂದ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ, ನನಗದು ತಪ್ಪು ಅಂತ ಗೊತ್ತು. ಇವತ್ತು ನಾನು ಹೆಂಡತಿಗೆ, ಅಪ್ಪನಿಗೆ, ಅಮ್ಮನಿಗೆ ಯಾರಿಗೂ ಬೇಡವಾಗಿದ್ದೀನಿ, ನಂದು ಒಂದು ಬದುಕು ಅಂತ ನನಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ. ಅದು ಆನ್ಲೈನ್ ಗೇಮಿಂಗ್ ಆಡಿ ಹಣ ಮಾಡೋದು ಅಥವಾ ಆ ದಾರಿಯಲ್ಲಿ ಹೋದರೆ ಉದ್ಧಾರ ಆಗಲ್ಲ ಅನ್ನೋದು ಗೊತ್ತು ನನಗೆ, ಆದರೂ ನನಗದನ್ನು ತಿದ್ದುಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕಾಗ್ತಿಲ್ಲ ಅಂದರೆ ಅದು ಒಮ್ಮೆ ಅಡಿಕ್ಷನ್, ಅದೊಂದು ಚಪಲವಾಗಿ ಬದಲಾಗ್ಬಿಟ್ರೆ ಬಿಡೋದಿಲ್ಲ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ದಿವಸ ಏನೋ ಒಂದು ಬಾದುಷನೋ, ಗುಲಾಬ್ ಜಾಮೂನೋ ಅಥವಾ ಏನೋ ಮೈಸೂರು ಪಾಕೋ ತಿನ್ನೋಕೆ ರೂಢಿ ಮಾಡ್ಕೊಳ್ಳಿ. ಯಾವತ್ತೂ ತಿಂದಿರೋರು ಸುಮ್ಮನೆ ಒಂದು 3-4 ದಿನ ರೂಢಿ ಮಾಡ್ಕೊಳ್ಳಿ, ಆಮೇಲೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀರ.
ಬೀಡಿ, ಸಿಗರೇಟು, ಮದ್ಯಪಾನ, ಧೂಮಪಾನ, ಅಯ್ಯೋ ಏನೋ ದುಃಖ ಸರ್ ಅಂತ 2-3 ದಿನ ಕುಡಿದ್ರು, ಆಮೇಲೆ ಅವ್ರು ಅದಕ್ಕೆ ಅಡಿಕ್ಟ್ ಆಗಿಬಿಟ್ರು. ಅಂದರೆ ಅದು ತಪ್ಪು ಅಂತ ಗೊತ್ತಿದ್ದು ನಮಗೆ ಅದನ್ನು ಯಾಕೆ ಬಿಡಲಿಕ್ಕಾಗಲ್ಲ ಅಂದರೆ ಒಂದು ಅಡಿಕ್ಷನ್, ಇನ್ನೊಂದು ಅಹಂಕಾರ. ನಾನು ಮಾಡಿದ್ದೇ ಮಾಡೋದು, ಯಾವನು ಹೇಳಿದ್ರು ನಾನು ಕೇಳಲ್ಲ. ರಾವಣನ ಬದುಕಲಾಗಿದ್ದು ಅದೇ. ಸ್ವಂತ ತಮ್ಮ ವಿಭೀಷಣ ಬಾಯಿ ಬಡ್ಕೊಂಡ, ಅಣ್ಣ ಸೀತಾಮಾತೆಯನ್ನು ಅಪಹರಿಸುವಂತಹ ದೊಡ್ಡ ದುಷ್ಕೃತ್ಯಕ್ಕೆ ಕೈ ಹಾಕ್ಬಿಟ್ಟಿದೀಯಾ, ಅದು ಒಳ್ಳೇದಲ್ಲ, ನಾಶವಾಗಿ ಹೋಗ್ಬಿಡ್ತೀಯ, ರಾಮನ ಕ್ಷಮೆ ಕೇಳಿ ಸೀತೆಯನ್ನು ರಾಮನಿಗೆ ಒಪ್ಸಪ್ಪ ಅಂತ ಎಷ್ಟು ಕೇಳ್ಕೊಂಡ್ರೆ, ನೀನು ಯಾವನು ಹೇಳೋಕೆ ಬಂದ್ಬಿಟ್ಟ ಇಲ್ಲಿ ಬುದ್ಧಿವಾದ ಹೇಳಲಿಕ್ಕೆ, ಇರಂಗಿದ್ರೆ ಇರು, ಇಲ್ಲಾಂದ್ರೆ ಒಯ್ತಾರ ನನ್ನ ರಾಜ್ಯ ಬಿಟ್ಟು ಅಂತ ಹೇಳ್ದ. ಆಗ ರಾವಣನ ತಮ್ಮ ವಿಭೀಷಣ, ನನ್ನ ಅಣ್ಣ ಹಿಂಗೆ ಅಂದ್ಬಿಟ್ನಲ್ಲ, ಸರಿ ನಾನು ಇಲ್ಲಿರೋದಿಲ್ಲ ಅಂದುಕೊಂಡು ರಾಮನ ಬಳಿ ಬಂದು ಆಶ್ರಯ ತಗೊಳ್ತಾನೆ. ಹಾಗೆ ನಮ್ಮ ಬದುಕಲ್ಲೂ ಕುಡಿಯೋದು, ಏನೋ ಬೀಡಿ ಸಿಗರೇಟ್, ಅಥವಾ ಏನೋ ಅಗಿಯೋದು, ಅಥವಾ ಯಾರನ್ನೋ ಅವಾಚ್ಯವಾಗಿ ಬೈಯೋದು, ಅಥವಾ ಯಾವುದೋ ಜೂಜಾಡೋದು, ಅಥವಾ ಯಾವುದೋ ಹೆಣ್ಣನ್ನು ಪೀಡಿಸೋದು, ಹೀಗೆ ಏನಾದರೂ ಕೆಟ್ಟ ಚಟಗಳಿದ್ದರೆ ಅದು ತಪ್ಪು ಅಂತ ಗೊತ್ತಾಗಲಿಕ್ಕೆ ಯಾರೋ ಗುರುಗಳು ಬಂದೇ ಹೇಳಬೇಕಾಗಿಲ್ಲ. ನಿಮ್ಮ ಆತ್ಮಸಾಕ್ಷಿ ಅಂತ ಇದ್ದರೆ ನಿಮಗೆ ಗೊತ್ತಿರುತ್ತೆ. ದಯವಿಟ್ಟು ತಿದ್ದುಕೊಳ್ಳಿ. ರಾವಣನಿಗೂ ಕ್ಷಮೆ ಇತ್ತು ಅನ್ನೋದಾದರೆ ನಿಮಗೆ ಕ್ಷಮೆ ಇಲ್ವಾ? ನಿಮಗೂ ಇದೆ. ಬಟ್ ಒಂದು ಹಂತ ಮೀರಿ ಹೋದ್ಮೇಲೆ ಕ್ಷಮೆ ಸಿಗಲ್ಲ, ಹೌದಲ್ವಾ? ಹಾಗಾಗಿ ನಾವು ನಮ್ಮ ಬದುಕಲ್ಲಿ ಯಾವುದಾದ್ರೂ ಚಟಕ್ಕೆ ಬಲಿಯಾಗಿದ್ದರೆ ನಾವು ತಿದ್ದುಕೊಳ್ಬೇಕು. ಅರ್ಥ ಆಯ್ತಲ್ವಾ? ಇದು ತಪ್ಪಾಯಿತು ತಿದ್ದುಕೊಳ್ತೀನಿ ಅಂತ ಅನ್ನೋದ್ರಿಂದ ನಮ್ಮ ಬದುಕಲ್ಲಿ ಎಷ್ಟೋ ಅದ್ಭುತವಾದ ಘಟನೆಗಳು ನಡೀತವೆ. ಅಪ್ಪ ತಪ್ಪಾಯ್ತಪ್ಪ, ನಾನು ನೆಕ್ಸ್ಟು ಅಂಥವ್ರ ಸವಾಸಕ್ಕೆ ಹೋಗಲ್ಲ, ಅಥವಾ ಬಂಕ್ ಹಾಕಿ ಸಿನಿಮಾ ಹೋಗಲ್ಲ. ಅಮ್ಮ ತಪ್ಪಾಯ್ತಮ್ಮ, ನಾನು ಮುಂದೆ ನೆಕ್ಸ್ಟು ಅದನ್ನು ಮಾಡಲ್ಲ. ಅಣ್ಣ ತಪ್ಪಾಯ್ತಣ್ಣ, ತಂಗಿ ತಪ್ಪಾಯ್ತವ್ವ, ಗುರುಗಳೇ ತಪ್ಪಾಯ್ತು ಗುರುಗಳೇ. ಅಂದರೆ ಆ ತಪ್ಪಾಯಿತು ಅಂತ ತಲೆಬಾಗಲಿಕ್ಕೆ ಒಂದು ದೊಡ್ಡ ಶಕ್ತಿ ಬೇಕು. ನೀವು ಹಂಗೆ ತಲೆಬಾಗಿದ ತಕ್ಷಣ ಚಿಕ್ಕೋರಾಗ್ತೀರಾ ಅಂತ ಅಂದ್ಕೊಳ್ಳೇಬೇಡಿ. ನೀವು ಹಂಗೆ ತಲೆಬಾಗಿದ್ರೇನೆ ನೀವು ದೊಡ್ಡವರಾಗೋದು. ನಾನು ತಪ್ಪು ಮಾಡಿದ್ರು ನಾನು ತಲೆ ಎತ್ಕೊಂಡು ಹೋಗ್ತೀನಿ ಅಂದರೆ ನೀವು ಅಂದ್ಕೊಳ್ಬೋದು ನಾನು ಯಾರಿಗೂ ತಲೆ ಬಾಗ್ಸಿಲ್ಲ ಅಂತ. ನೀವು ವಿಧಿಯ ಎದುರುಗಡೆ ತುಂಬ ಚಿಕ್ಕವರಾದ್ರಿ, ನಿಮ್ಮನ್ನು ತುಳಿದಾಕ್ಬಿಡುತ್ತೆ ವಿಧಿ. ಅರ್ಥ ಆಯ್ತಲ್ವಾ? ಹಾಗಾಗಿ ನಾವು ನಮ್ಮ ತಪ್ಪುಗಳು ಕಂಡು ಬಂದಾಗ ಅದನ್ನು ಮುಲಾಜಿಲ್ಲದೆ ತಿದ್ದುಕೊಳ್ಳಬೇಕು. ಅಧ್ಯಾತ್ಮದ ಮೊದಲ ಗುಣವೇ ಅದು. ಈಗ ನಾನೇನೋ ಒಂದು ಯಾವುದೋ ಮಹಾಭಾರತವೋ ಭಗವದ್ಗೀತೆಯೋ ಏನೋ ಹೇಳ್ತಾ ಇದ್ದೆ, ಏನೋ ನನ್ನ ಬಾಯಿಲಿ ತಪ್ಪು ಬಂದ್ಬಿಡ್ತು. ಅದನ್ನು ಯಾರೋ ಒಬ್ಬರು ಕಮೆಂಟ್ ಮಾಡೋರು, ಸೋನು ಅದು ಹೀಗಲ್ಲಪ್ಪ ಹೀಗೆ ಅಂತ ಹೇಳಿದ್ರು. ಅಯ್ಯೋ ಹೌದಾ, ನೋಡ್ತೀನಿ ನಾನು ಇನ್ನೊಮ್ಮೆ ಗ್ರಂಥ ನೋಡಿ ನಾನು ತಿದ್ದುಕೊಳ್ತೀನಪ್ಪ, thank you ಹೇಳಿದ. ನಾನು ಎಷ್ಟು ಗ್ರಂಥ ಓದಿರೋನು ನನಗೆ ಹೇಳಕ್ಕೆ ಬರ್ತೀಯ ಅಂದರೆ ಅದು ತಪ್ಪು. ಎಲ್ಲಿಂದ ಬಂದರೂ ನಾನು ಸ್ವೀಕರಿಸ್ತೀನಪ್ಪ. ಈ ಗುಣ ಇದ್ದಾಗ ಬದುಕಲ್ಲಿ ಚಂದ.